ಜ್ಯೋತಿರ್ಭೀಮೇಶ್ವರನ ಬೇಡುತ್ತ ವ್ರತವನು ಮಾಡೋಣ. ಜ್ಯೋತಿರ್ಭೀಮೇಶ್ವರನ ಬೇಡುತ್ತ ವ್ರತವನು ಮಾಡೋಣ. ದೀರ್ಘ ಸುಮಾಂಗಲ್ಯ ನೀಡು ಎನ್ನುತ್ತಾ ಪೂಜೆಯ ಮಾಡೋಣ. ದೀರ್ಘ ಸುಮಾಂಗಲ್ಯ ನೀಡು ಎನ್ನುತ್ತಾ ಪೂಜೆಯ ಮಾಡೋಣ. ಜ್ಯೋತಿರ್ಭೀಮೇಶ್ವರನ ಬೇಡುತ್ತ ವ್ರತವನು ಮಾಡೋಣ. ನಾಮವ ಜಪಿಸೋಣ, ಅವಳಿ ದೀಪವ ಹಚ್ಚೋಣ. ನಾಮವ ಜಪಿಸೋಣ, ಅವಳಿ ದೀಪವ ಹಚ್ಚೋಣ. ಶಿವಪಾರ್ವತಿಯರ ನೆನೆಯುತ್ತ ನಾವು ವರವನು ಬೇಡೋಣ. ಶಿವಪಾರ್ವತಿಯರ ನೆನೆಯುತ್ತ ನಾವು ವರವನು ಬೇಡೋಣ. ದೀರ್ಘಾಯುಷ್ಯವ ಪತಿಗೆ ನೀಡೆಂದು ಜ್ಯೋತಿಯ ಬೆಳಗೋಣ. ದೀರ್ಘಾಯುಷ್ಯವ ಪತಿಗೆ ನೀಡೆಂದು ಜ್ಯೋತಿಯ ಬೆಳಗೋಣ. ಜಯ ಜಯವೆಂದು ಭೀಮೇಶ್ವರನಿಗೆ ಕಾಯನು ಒಡೆಯೋಣ. ಜಯ ಜಯವೆಂದು ಭೀಮೇಶ್ವರನಿಗೆ ಕಾಯನು ಒಡೆಯೋಣ. ಜ್ಯೋತಿರ್ಭೀಮೇಶ್ವರನ ಬೇಡುತ್ತ ವ್ರತವನು ಮಾಡೋಣ. ದೀರ್ಘ ಸುಮಾಂಗಲ್ಯ ನೀಡು ಎನ್ನುತ್ತಾ ಪೂಜೆಯ ಮಾಡೋಣ. ಜ್ಯೋತಿರ್ಭೀಮೇಶ್ವರನ ಬೇಡುತ್ತ ವ್ರತವನು ಮಾಡೋಣ. ಮಡಿಹುಡಿಯಿಂದ ಭೀಮೇಶ್ವರನಿಗೆ ಧೂಪವ ಹಚ್ಚೋಣ. ಮಡಿಹುಡಿಯಿಂದ ಭೀಮೇಶ್ವರನಿಗೆ ಧೂಪವ ಹಚ್ಚೋಣ. ಕುವರಿಗೆ ಒಳ್ಳೆಯ ವರವನು ನೀಡೆಂದು ಕರ್ಪೂರ ಬೆಳಗೋಣ. ಕುವರಿಗೆ ಒಳ್ಳೆಯ ವರವನು ನೀಡೆಂದು ಕರ್ಪೂರ ಬೆಳಗೋಣ. ಜಯ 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 ಜಯವೆಂದು ಹಾರತಿ ಬೆಳಗೋಣ. ಜಯ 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 ಜಯವೆಂದು ಹಾರತಿ ಬೆಳಗೋಣ. ಜಯ ಜಯವೆಂದು ಭೀಮೇಶ್ವರನಿಗೆ ಜ್ಯೋತಿಯ ಬೆಳಗೋಣ. ಜಯ ಜಯವೆಂದು ಭೀಮೇಶ್ವರನಿಗೆ ಜ್ಯೋತಿಯ ಬೆಳಗೋಣ. ಜ್ಯೋತಿರ್ಭೀಮೇಶ್ವರನ ಬೇಡುತ್ತ ವ್ರತವನು ಮಾಡೋಣ. ದೀರ್ಘ ಸುಮಾಂಗಲ್ಯ ನೀಡು ಎನ್ನುತ್ತಾ ಪೂಜೆಯ ಮಾಡೋಣ. ಜ್ಯೋತಿರ್ಭೀಮೇಶ್ವರನ ಬೇಡುತ್ತ ವ್ರತವನು ಮಾಡೋಣ. ದೀರ್ಘ ಸುಮಾಂಗಲ್ಯ ನೀಡು ಎನ್ನುತ್ತಾ ಪೂಜೆಯ ಮಾಡೋಣ. ದೀರ್ಘ ಸುಮಾಂಗಲ್ಯ ನೀಡು ಎನ್ನುತ್ತಾ ಪೂಜೆಯ ಮಾಡೋಣ.
ಎನ್ನುತ್ತಾ ಪೂಜೆಯ ಮಾಡೋಣ, ಎನ್ನುತ್ತಾ ಪೂಜೆಯ ಮಾಡೋಣ.